ಇರೋದು ಯಾರು?
ಅಯ್ಯೋ, ನಮ್ಗೆ ಆಗದವರು ಯಾರೋ ಊರೊಳಗೆ ಆ ಮರಿಯಣ್ಣ ಕೃಷ್ಣ ಅಂತ ಕಣಪ್ಪ.
ಹ್ಞೂ ಹಾಂ ಇದು ಹಾಂ
ಹ್ಞೂ, ಅವರು ನಮ್ಗೆ ಆಗಲ್ಲ, ಅದಕ್ಕಾಗಿ ಹಿಂಗೆ ಮಾಡ್ತಾವ್ರೆ ಕಣಪ್ಪ.
ಇದೆಲ್ಲಿ ಹೋಗುತ್ತೆ ರೋಡ್ ಇದು?
ಇದು ಹೋಯ್ತದೆ, ಮಾಗಡಿಗೆ ಹೋಯ್ತದೆ, ಮಾಗಡಿಗೆ ಹೋಯ್ತದೆ.
ಮಾಗಡಿ ಮಾಗಡಿವರೆಗೂ ಹೋಯ್ತಾ ಸರ್.
ಇದು ಈ ರೋಡು.
ಹಾಂ ಹ್ಞೂ, ಮಾಗಡಿಗೆ ಹೋಯ್ತದೆ.
ಹಾಂ ಹಾಂ ಬೇರೆ ಇಲ್ಲಿ ಹೊಲ್ಗುಳ್ಗೆ ಹೋಗಿ ರೈತರು ಹೊಲ್ಗೆ ಹೋಗಕ್ಕೆ ಹೋಗುತ್ತಾ?
ಹ್ಞೂ, ಅದು ಹ್ಞೂ,
ಹ್ಞೂ
ಹೊಲನೂ
ಹಾಂ
ಹೊಲ ಒಂದು ಇಪ್ಪತ್ತು ಮೂವತ್ತು ಜನನೇ ಲಾಸ್ ಹೋಯ್ತದೆ ಕಣಪ್ಪ.
ಹ್ಞೂ
ಹ್ಞೂ, ಆಯ್ತು.
ನಿಮ್ಮ ಹೆಸರೇನು?
ನನ್ನ ಹೆಸ್ರು ಗಂಗಮ್ಮ.
ಸೊ ಏನಿಲ್ಲ, ನಮ್ಮೂರಲ್ಲಿ ಚೆಲುವೆಂಪಳ್ಳಿ ನಮ್ಮೂರಿನ ಗ್ರಾಮ, ಮಾಗಡಿ ತಾಲೂಕಿನ ಕಸ್ಬಾ ಹೋಬಳಿ ಇದು. ಇದು ಏನಾಗಿದೆ ಅಂದರೆ ನಮ್ಮ ಊರಿನಲ್ಲಿ ಈಗ ಸುಮಾರು ನಮ್ಮ ಅಣ್ಣ ತಮ್ಮದಿರಿಗೆ, ನಮ್ಮ ಅಣ್ಣ ತಮ್ಮದಿರನ್ನೇ ಒಂದು ಗುರಿ ಇಕ್ಕೊಂಬಿಟ್ಟವ್ರೆ ಇಲ್ಲಿ. ನಮ್ಮ ಅಣ್ಣ ತಮ್ಮದಿರನ್ನೇ ಗುರಿ ಇಕ್ಕೊಂಡು ನಮಗೆ ಇದು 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 ನೋಡಿ, ಇಲ್ಲಿ ಮೂರು ಜನಕ್ಕೆ ನಮ್ಮ ಅಣ್ಣ ತಮ್ಮದಿರಿಗೆ ಜಾಗ ಬಂದಿದೆ ಇಲ್ಲಿ, ಇಲ್ಲಿಂದ ಹಿಡಿದು ಮೂರು ಜನಕ್ಕೆ. ನೆಕ್ಸ್ಟು ಇಲ್ಲಿ ಮುಂದಕ್ಕೆ ಹೋದರೆ ಇಲ್ಲಿಂದ ಎಂಟು ಜನಕ್ಕೆ,
ಅಲ್ಲಿ ಎಂಟು ಜನಕ್ಕೂ ಬಂದಿದೆ.
ಈ ಸಮಸ್ಯೆ ಏನು?
ಅದು ಎಂಟು ಅದನ್ನೇ ಅದನ್ನೇ ಸಮಸ್ಯೆ, ಎಂಟು ಜನಕ್ಕೆ ಅಲ್ಲಿ ಜಾಗ ಇದೆ. ಇಲ್ಲಿ ಹಿಂಗೋದ್ರೆ ಅಲ್ಲಿ ಅಲ್ಲಿ ನಾಲ್ಕು ಜನಕ್ಕಿದೆ ಜಾಗ. ಆ ರೋಡ್ಗಳನ್ನೇ, ಆ ರೋಡು, ಈ ರೋಡು ಪ್ಲಸ್ ಅಲ್ಲಿ ಗೋ ರೋಡು, ಈ ಮೂರೂ ಜಾಗಗಳಿಗೇ ಸೇಮ್ ಇಲ್ಲಿ ಹಂಗೆ ಮಾಡೋರು ಸೇಮ್ ಇದೇ ಥರ ಅಲ್ಲೂ ಎಲ್ಲ ಗುಂಡು ಉಳಿಸ್ಬಿಟ್ಟು ಅವಾಗ ಒಂದ್ಸರಿ ತಹಶೀಲ್ದಾರರು ಮತ್ತು ಪೊಲೀಸ್ನವರು ಅಲ್ಲಿ ಬಂದು ಅವಾಗ ತಡೆ ತೆರವುಗೊಳಿಸಿದ್ರು. ಈಗ ನೋಡಿ, ಈಗಾಗಲೇ ತಿರುಗಿ ಇದ್ದಾರೆ. ಏಕ ಈಗ ನಮ್ಮೂರು ನಮ್ಮ ಇನ್ನೊಂದು ಇನ್ನೊಂದು ದಾರಿನ ಪೂರ್ತಿ ಇಷ್ಟಗಲ ಮಾಡಿಬಿಟ್ಟು ಒಂದು ಜಾಗ ಒಬ್ಬರು ಹೋಗ್ದಂಗೆ ಮಾಡಿಬಿಟ್ಟು ಇಪ್ಪತ್ತು ವರ್ಷ ಆಗಿದೆ ನಾವು ಜಮೀನುಗಳು ಮಾಡಿ. ಇವತ್ತು ಏನು ಮಳೆ ಎತ್ಕೊಂಡವೋ ನಮ್ಮ ಹೊಲಗಳೆಲ್ಲ ಸೇಮ್ ಇದೇ ಥರ ಎಲ್ಲ ಮಳೆ ಎತ್ಕೊಂಡು ಇವತ್ತು ಯಾರು ಇಪ್ಪತ್ತು ವರ್ಷದಿಂದ ಜಮೀನೇ ಮಾಡಿಲ್ಲ. ಐದು ಎಕರೆ ಏಳು ಗುಂಟೆ ಜಮೀನು ಹಂಗೆ ಪಾಳು ಬಿದ್ದಿದೆ ಇವತ್ತು.
ಇಲ್ಲಿ ಈ ಥರ ಗುಂಡೆಲ್ಲ ಹಾಕಿರೋದು ಯಾರು? ಏನು ಉದ್ದೇಶಕ್ಕೋಸ್ಕರ ಹಾಕಿದ್ದಾರೆ?
ಸಿನಿಮಾ ಅದು ಏನು ಉದ್ದೇಶ ಅಂದರೆ, ನಾನು ಹೇಳ್ದನಲ್ಲ, ನಮ್ಮ ಅಣ್ಣ ತಮ್ಮದಿರು ಎಂಟು ಜನ, ನಾವು ಅಣ್ಣ ತಮ್ಮದಿರು, ನಮ್ಮ ಎಂಟು ಜನ ಅಣ್ಣ ತಮ್ಮದಿರನ್ನ ಒಂದು ಗುರಿ ಮಾಡ್ಕೊಂಡು ಇವತ್ತು ಇವ್ರನ್ನ ಏನಾದ್ರು ಮಾಡಿ ಈ ಊರನ್ನ ಬಿಡಿಸ್ಬೇಕು. ಇವ್ರನ್ನ ಈಗಾಗಲೇ ನಾವು ನಾವು ಎಲ್ಲ ನಾ ನಾಲ್ಕು ಕಡೆ ಎಲ್ಲೂ ಹೋಗ್ದಂಗೆ ಮಾಡಿದ್ವಿ, ಇನ್ನೆಲ್ಲೂ ಇಲ್ಲೆಲ್ಲ ಹೋಗ್ದಂಗೆ ಮಾಡಿಬಿಟ್ರೆ ಇವರು ನಮ್ಮೂರಲ್ಲಿ ಇರಂಗಿಲ್ಲ, ಇವರು ನಮ್ಮೂರನ್ನ ಬಿಟ್ಟು ಹೋಗ್ಬೇಕಂತೆ.
ಇದು ನಕಾಶೆ ರಸ್ತೆನಾ ಇಲ್ಲ ಅವ್ರ ಖಾಸಗಿದೆ?
ಇದು ಪೂರ್ತಿ ಮೋಟ್ಕಾನಹಳ್ಳಿಯಿಂದ, ಸರಿ, ಮೋಟ್ಕಾನಹಳ್ಳಿಯಿಂದ ಮಾಗಡಿವರೆಗೂ ಮೊದಲಿಂದನೂ ನಕಾಶೆ ರಸ್ತೆನೇ ಇದು.
ನಕಾಶೆ.
ಸಂತೆ ಆದಿ ಅಂತ ಸರ್.
ಸಂತ್ಯಾದಿ ಅಂತಲೇ ಅವತ್ತಿಂದನೇ ಇರೋದು, ಇವತ್ತಿನ ಹೊಸ್ತಲ್ಲ. ನಮ್ಮ ತಾತ ಮುತ್ತಾತನ ಕಾಲದಿಂದನೂ ನಾನು ನಾನು ಸಣ್ಣ ಹುಡುಗನಲ್ಲಿ ಇಲ್ಲಿ ಇದೇ ರೋಡಲ್ಲಿ ಟೊಮೊಟೊ ಮಂಕ್ರಿಗಳು, ನಾವು ಬಸ್ಗಳು ಕಡಿಮೆ ಅಲ್ಲ, ಟೊಮೊಟೊ ಮಂಕ್ರಿಗಳ್ನ ನಾವು ಹೊತ್ಕೊಂಡು ನಾವು ಹೋಗಿದ್ದೀವಲ್ಲ. ನಾನು, ನಮ್ಮಪ್ಪ, ನಮ್ಮ ತಂದೆ ತಾಯಿ, ನಮ್ಮ ಚಿಕ್ಕಪ್ಪ ಇವರೆಲ್ಲ ಇಲ್ಲೇ ಟೊಮೊಟೊ, ನಾವೆಲ್ಲ ಟೊಮೊಟೊ ಆಗಲಿ, ಅವರೆಕಾಯಿ ಆಗಲಿ, ತೊಗರಿಕಾಯಿ ಆಗಲಿ, ನಾವು ಇಲ್ಲೇ ಬೇಗ ಹೊತ್ಕೊಂಡು ಹೋಗ್ತಿದ್ದು. ನಾವೆಲ್ಲ ಐದು ಗಂಟೆಗೆ ಎದ್ದು ಇದೇ ದಾರಿಲ್ಲ ನಾವೆಲ್ಲ ತೊಗೊಂಡು ಹೋಗ್ತಿದ್ವಿ.
ಈ ಬಗ್ಗೆ
ಶುಕ್ರವಾರ ಬಂದರೆ ಬರೀ ಸಂತೆ ಹೋಗೋದು.
ಇವತ್ತು ಅಂಥ ಇವತ್ತು ಅಂಥ ದಾರಿನ ಇವತ್ತು ಇವತ್ತು ಮುಚ್ಚಿಬಿಟ್ಟು ಇರೋದು ಮಾಡೋರು. ಆಮೇಲೆ ಪ್ರತಿ ವರ್ಷ ಜಾತ್ರೆ, ದನಿನ ಜಾತ್ರೆಗೆ ಸಾವಿರಾರು ದನಗಳು ಇಲ್ಲ ಕರ್ಕೊಂಡು ಹೋಗ್ತಿದ್ವು ಈ ಕಡೆಯಿಂದ,
ಈ
ಸೊಂಡೆಕೊಪ್ಪದಿಂದ.
ನೆಲಮಂಗಲ ಆ ಕಡೆಯಿಂದ ಬರೋರೆಲ್ಲರೂ.
ಈ ಸಂಬಂಧವಾಗಿ ಅಧಿಕಾರಿಗಳಿಗೆ ದೂರು ಕೊಟ್ಟಿದ್ದೀರಾ ನೀವು?
ಎಲ್ಲ ಕೊಟ್ಟಿದ್ದೀವಿ, ನಮ್ಮ ಹತ್ರ ದಾಖಲೆ ಇದೆ.
ಯಾರ್ಯಾರು ಕೊಟ್ಟಿದ್ದೀರಾ ಏನು?
ತಹಶೀಲ್ದಾರಿಗೆ ಕೊಟ್ಟಿದ್ದೀವಿ.
ಹ್ಞೂ
ಆಮೇಲೆ ಮುಖ್ಯಮಂತ್ರಿ ಅವರ ಜನಜಾಗೃತಿ ಸಭೆ ಅಂತ ಮಾಡ್ತಾರಲ್ಲ ವಿಧಾನಸೌಧದಲ್ಲಿ, ಅಲ್ಲೋಗಿ ಕೊಟ್ಟಿದ್ವಿ. ಅದೇ ಇದು ಜಿಲ್ಲಾಧಿಕಾರಿಗಳಿಗೆ ಬಂದು ಜಿಲ್ಲಾಧಿಕಾರಿಯಿಂದ
ಈಗ ಅಧಿಕಾರಿಗಳು ಯಾರಾದ್ರು ಭೇಟಿ ನೀಡಿದ್ರಾ?
ಕೇಳಿದ್ವಿ ಸಭೆಗೆಲ್ಲ.
ಹಾಂ.
ತಹಸೀಲ್ದಾರ್ ಒಂದ್ಸತಿ ಬರೆದ್ರು.
ಈಗ ಭೇಟಿ ನೀಡಿದ್ರಾ ಸರ್?
ಅಲ್ಲ, ಈಗ ಹೋಗಿದ್ರ ಸರ್?
ಇಲ್ಲಿಗೆ ಸ್ಥಳಕ್ಕೆ ಭೇಟಿ ನೀಡಿದ್ರಾ?
ಇಲ್ಲ, ಇದುವರೆಗೂ ಇದುವರೆಗೂ ನಾವು ಯಾವುದೇ ಅಧಿಕಾರಿಗಳು ಬಂದು ಭೇಟಿ ನೀಡಿಲ್ಲ, ನಮ್ಮ ಸಮಸ್ಯೆನ ಬಗೆಹರಿಸಿಲ್ಲ.
ಇಲ್ಲ, ಬಂದೇ ಇಲ್ಲ ಸರ್.
ದಯಮಾಡಿ ನಮ್ಮ ಸಮಸ್ಯೆಗಳು ಇವತ್ತು ಬರೀ ರೋಡ್ ಇವತ್ತು ಅದು ಬೇಕು ಬೇಕು ಅಂತ ನಮ್ಮ ಎಲ್ಲ ರೋಡ್ಗಳು ಇವತ್ತು ನಾವು ಎಲ್ಲೆಲ್ಲಿ ನಮ್ಮ ಅಣ್ಣ ತಮ್ಮಂದಿರು ಓಡಾಡ್ತಾರೋ ಅಂಥ ರೋಡ್ಗಳನ್ನೆಲ್ಲ ಇವತ್ತು ಎಲ್ಲ ಮುಚ್ಚಿಸಿ ಬೇರೆಯವ್ರಿಗೂ ಹೇಳ್ಬಿಟ್ಟು ಎಲ್ಲ ಮುಚ್ಚಿಸ್ಬಿಟ್ಟು ಇವತ್ತು ಯಾರು ಹೋಗೋಕ್ಕಾಗ್ದಂಗೆ ಮಾಡಿ ಮಾಡಿದವ್ರು ಇವತ್ತು. ಇವತ್ತು ನೀವೇ ನೋಡಿದರೆ ಇವತ್ತು ಯಾರಾದರೂ ನೇಗ್ಲಲ್ಲಿ ಉಳೋರು ಅವರ ಸಹ ಎತ್ತು ದನಗಳಲ್ಲಿ? ಇವತ್ತೆಲ್ಲ ಟ್ಯಾಕ್ಟ್ರಲ್ಲಿ ಹೋಗ್ಬೇಕು, ಉಳ್ಬೇಕು. ಟ್ಯಾಕ್ಟ್ರ್ ಎಲ್ಲೂ ನಮ್ಮ ಜಮೀನುಗಳಿಗೆ ಟ್ಯಾಕ್ಟ್ರ್ ಹೋಗಿ ಕೂಡ್ದು ಒಂದು ಸೈಕಲ್ಲು ಸಹ ಹೋಗೋಕ್ಕಾಗಲ್ಲ, ಹಂಗೆ ಮಾಡಿ ಮಾಡಿದವ್ರು ಇವತ್ತು. ನಾವು ಯಾವ ರೀತಿ ವ್ಯವಸಾಯ ಮಾಡೋಣ?
ನಿಮ್ಮ ಹೆಸರು?
ನಮ್ಮ ಹೆಸರು ಬಿ ಎಸ್ ವಿಜಯಕುಮಾರ್ ಅಂತ ಸರ್.
ಓಕೆ
ಆದ್ದರಿಂದ ದಯಮಾಡಿ ಸರ್ಕಾರ ನಮ್ಮ ನೆರವಿಗೆ ಧಾವಿಸ್ಬೇಕು, ನಮ್ಮ ಅಹವಾಲುಗಳನ್ನ ಸ್ವೀಕರಿಸಿ ನಮ್ಗಾಗಿರ್ತಕ್ಕಂಥ ಅನ್ಯಾಯನ ಕಣ್ಣಾರೆ ಕಂಡು, ಎಲ್ಲೋ ಕೂತ್ಕೊಂಡು ಕಚೇರಿಗಳು ಕೂತ್ಕೊಂಡು ಕೇಳಿದ್ರೆ ಅಹವಾಲಾಗಲ್ಲ. ಖುದ್ದು ಗ್ರಾಮಕ್ಕೆ ಭೇಟಿ ನೀಡಬೇಕು, ನಮ್ಮ ಪರಿಸ್ಥಿತಿನ ನೋಡಬೇಕು, ನಮ್ಮ ದಾರಿಗಳನ್ನ ದಾರಿ ನೋಡಿ ನಮ್ಗೆ ಹೋಗೋಕ್ಕಾಯ್ತಲ್ವ ಅಂತ ಅವರೇ ಪರಿಶೀಲನೆ ಮಾಡಿ ನಮಗೆ ದಾರಿನ ಬಿಡಿಸ್ಕೊಡ್ಬೇಕು.
ಓಕೆ.
Okay sir.
ಇಲ್ಲಾಂದರೆ ನಾವು ಇದೇ ಕಂಗಾಲಾಗಿ ನಾವು ಹಿಂಗೆ ಸಾಯೋವರೆಗೂ ನಮ್ಗೆ ಯಾರು ಜಮೀನು ಬಿಡೋಂಗಿಲ್ಲ. ನಾವು ಅಷ್ಟೇ, ನಾವಿನ್ನು ಕೊನೆಗೆ ಇನ್ನೇನಿಲ್ಲ, ನೇಣಿಗೆ ಹಾಕ್ಕೊಂಡು ನಾವು ಹೋಗ್ಬೇಕಾಯ್ತದೆ ಅಷ್ಟೇ. ಇವತ್ತೆಲ್ಲೂ ನಾವು ಜಮೀನು ಮಾಡೋಕ್ಕಾಯ್ತಾ ಸರ್? ಇವತ್ತು ಸೇಮ್ ಬನ್ನಿ, ಇವತ್ತು ತೋರಿಸ್ತೀನಿ ನಿಮಗೇನೆ. ನಮ್ಮ ಜಮೀನೆಲ್ಲ ನೋಡಿ, ಈ ಮಳೆ ಹತ್ಕೊಂಡು ಈ ಸೇಮ್ ಇಲ್ಲಿ ಹೆಂಗೆ ಮಳೆ ಹತ್ತೋ ಹಂಗೆ ಮಳೆ ಹತ್ಕೊಂಡು ಕೂತಂಗೆ.
ಓಕೆ.
ಓಕೆ.
ಸ್ವಾಮಿ, ಇದು ನಾವು ಜಮೀನು ಕೊಂಡಿದ್ದು ಸ್ವಾಮಿ, ನಮಗೆ ಜಮೀನು ಇರಲಿಲ್ಲ, ಬರೀ ಹದಿನೈದು ಕುಂಟೆ ಇತ್ತು.
ಹ್ಞೂ.
ಅಲ್ಲೂ ರೋಡ್ ಕಟ್ಟಿಬಿಟ್ರು. ಈಗ ಇಲ್ಲಿ ಜಮೀನು ತೊಗೊಂಡೆ, ಎರಡು ಮಕ್ಕಳವೆ ಅಂತ ನಮಗೆ ದಾರಿ ತಪ್ಪಿಸ್ಬಿಟ್ರು ಸ್ವಾಮಿ. ಭಾರಿ ಏನು ಮಾಡ್ತೇವೆ ಹೋಗಲೇ, ಯಾವ ಮಿನಿಸ್ಟ್ರ್ ತಗೋತೀವಿ ಹೋಗಲೇ ಅಂತ ಕೇಳ್ತಾವ್ರೆ. ನಮಗೆ ಈ ಸ್ಥಿತಿ ಹಾಗೆ ಸ್ವಾಮಿ.
ಯಾರು ಈ ಥರ ಮಾಡಿರೋದೆಲ್ಲ ಇಲ್ಲಿ?
ಕೃಷ್ಣಪ್ಪ ಅಂತ.
ಈಗ ಎಲ್ಲಿ ಹಸ್ಗಳೆಲ್ಲ ಹೊತ್ಕೊಂಡು ಹೋಗೋಕ್ಕಾಗ್ತಾ ಇಲ್ವಾ?
ಎಲ್ಲೂ ಇಲ್ಲ.
ಇಲ್ಲ ಸರ್, ಹಲ್ಸ್ಗಳು ಇವತ್ತೆಲ್ಲ ಮನೇಲಿ ಹುಲ್ಲು ಹಾಕಿ ಮನೆ ಕಟ್ಟಿಬಿಟ್ಟು ಬಂದೆ.
ಇವತ್ತೆಲ್ಲ ಮನೆ ಮ್ಯಾಕೆ ವ್ಯವಸಾಯ ಕೇಳ ಅವನು ಬಂದಿದ್ದ.
ಈಗ ಎಷ್ಟು ಜನ ಓಡಾಡ್ತಾರೆ ಇಲ್ಲಿ?
ಇಲ್ಲಿ ಒಂದು ಹದಿನೈದು ಜನ ಓಡಾಡ್ತಾರೆ ಸರ್.
ಮೂವತ್ತು ನಲ್ವತ್ತು ಜನ.
ಹದಿನೈದು ಜನ. ಒಂದು ದೇವಸ್ಥಾನ ಬೇರೆ ಇದೆ, ಒಂದು ಕಟ್ಟೆ ಇದೆ, ಗೋಗಟ್ಟೆ ನೀರು ಕುಡಿಯೋಕ್ಕೆ ಎಲ್ಲ ಐತೆ ನಮ್ಮ ಜಮೀನು ಪ ಪ ಜಮೀನಲ್ಲಿ. ಗೋಗಟ್ಟೆ ಮಾಡವ್ರೆ ಸರ್ಕಾರ. ಒಂದು ದೇವಸ್ಥಾನ ಬೇರೆ ಐತೆ ಸರ್. ಎಲ್ಲ ಅನುಕೂಲ ಮಾಡಿ ಇತ್ತು. ಏನೋ ಮಾಡ್ಕೊಂಡು ಜೀವನ ಮಾಡೋಣ ಅಂತ ಮಾಡಿದ್ರಿ. ನಮಗೆ ಅಲ್ಲೊಂದು ದಾರಿ ಕಟ್ಟಿರು, ಅಲ್ಲೊಂದು ದಾರಿ ಕಟ್ಟಿರು, ಇದೊಂದು ದಾರಿ ಕಟ್ಟವ್ರು ಈಗ.
ಯಾರು?
ಅದೇ ಕೃಷ್ಣಪ್ಪನೇ.
ಎಲ್ಲ ಅವರೇ.
ಅಲ್ಲಿ ಸಾಯುವಾಗ ನಾವು ಆ ಮಟ್ಟಕ್ಕಾಗಿದೆ.
ಏನು ನಿಮ್ಮ ಹೆಸರು?
ಗಿರಿಯಪ್ಪ ಅಂತ ಸರ್. ಮಂಡಿ ನೋಡಿ ಸರ್, ನೂಕ್ಪುಟ ಬಿದ್ದೋದೆ.